ಏನು ದೊಡ್ಡ ಅರಮನೆ ಇದು, ಹೊಡಿಬಾರ್ದಂತೆ. ಛೇ, ನನ್ನ ಅತ್ತೆನ ಏನು ಅನ್ಕೊಂಡ್ಬಿಟ್ಟಿದೆ ಎಷ್ಟು ದಿನ. ಅಲ್ಲ, ಮಗ ಮನೆ ಕಟ್ಟಬೇಕು ಅಂತ ಆಸೆ ಪಡ್ತಿದ್ದಾನೆ. ಮಗ ಮನೆ ಕಟ್ಟಿದ್ರೆ ಎಲ್ಲರೂ ಅಷ್ಟು ಖುಷಿ ಪಡ್ತಾರೆ. ಆದ್ರೆ ಇವರು ಏನು ಜಗಳಕ್ಕೆ ಬೀಳ್ತಾರೆ. ಕಿತ್ತೋದ್ ಮನೆಗೆ ಅಷ್ಟೊಂದು ಬಿಲ್ಡಪ್ಪು. ಛೇ, ನಾನು ಏನೇನೋ ಆಸೆ ಇಟ್ಕೊಂಡಿದ್ದೆ, ಮನೆ ಕಟ್ಟಬೇಕು, ನಾವು ಒಳ್ಳೆ ಮನೆ ಕಟ್ಟು ಚೆನ್ನಾಗಿ ಬದುಕಬೇಕು ಅಂತ. ಈ ಅತ್ತೆ ಸಾಯೋವರೆಗೂ ಮನೆ ಹೊಡಿಬೇಡಿ ಅಂತಾರೆ. ಮನೆ ಹೊಡೆದೇ ಈ ಮನೆ ಮೇಲೆ ಮನೆ ಕಟ್ಟಕ್ಕಾಗತ್ತಾ? ಏನ್ ಬೇರೆ ಕಡೆ ಎಲ್ಲಾದ್ರೂ ಜಾಗ ಇದೆಯಾ ಬೇರೆ ಜಾಗದಲ್ಲಿ ಕಟ್ಟಕ್ಕೆ? ಛೇ, ಏನ್ ಮಾಡಕ್ಕೂ ಬಿಡಲ್ಲ ಜನಗಳು. ನಮ್ಮ ಅತ್ತೆ ಸಾಯೋವರೆಗೂ ನಾವ್ ಇದೇ ಮನೇಲಿ ಸಾಯ್ಬೇಕೇನೋ.
ರಾಣಿ,
ಏನೋ
ಯಾಕೆ ಕೋಪ ಮಾಡ್ಕೊಂಡಿದ್ಯಾ? ಏನಾಯ್ತು?
ಯಾಕೆ ಏನಾಯ್ತು ಅಂತ ನಿನಗೆ ಗೊತ್ತಿಲ್ವಾ?
ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು.
ಏನೂ ಮಾಡೋಕ್ಕಾಗಲ್ಲ ಬಿಡು. ನಾನೇನೋ ಆಗಿದ್ದಾಯ್ತು ಹೋಗಿದ್ದಾಯ್ತು. ಈಗೇನು ಮದುವೆ ಆದ್ಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅನುಸರಿಸ್ಕೊಂಡೋದ್ರೆ ನಮ್ಮ ಜೀವನ ನಾವೇ ಕಟ್ಕೊಳ್ಳೋಣ ಅಂತ ಏನಾದರೂ ಪ್ರಯತ್ನ ಪಟ್ಟು ಏನಾದರೂ ಮಾಡೋಣ ಅಂದ್ರೆ ಅದಕ್ಕೂ ಅವಕಾಶ ಇಲ್ಲ ಈ ಮನೇಲಿ. ಇನ್ನೇನು ಮಾಡ್ಕೊಂಡು ಸಾಯೋದು?
ಬೇಜಾರು ಮಾಡ್ಕೋಬೇಡ ಬೇಬಿ. ಪಾಪ ಅಮ್ಮನಿಗೆ ಈ ಮನೆ ಮೇಲೆ ಸೆಂಟಿಮೆಂಟ್ ಇದೆ. ಅವ್ರ ಎಮೋಷನ್ನು ನಾವು ಅರ್ಥ ಮಾಡ್ಕೋಬೇಕಲ್ವಾ?
ಹಾ, ನನ್ನ ಫೀಲಿಂಗ್ಸ್ ಕೇಳೋರು ಯಾರೂ ಇಲ್ಲ. ಬರೀ ನಾನು ಅರ್ಥ ಮಾಡ್ಕೊಂಡು ಹೋಗೋದೇ ಆಯ್ತು ಜೀವನ. ನಾನು ಇಷ್ಟಪಟ್ಟಂಗೆ ಏನು ತಾನೇ ಆಗಿದೆ. ನಾನೊಬ್ಳು ದಡ್ಡಿ, ಗೊತ್ತು ನನಗೆ. ನಾನು ಅನ್ಕೊಂಡಿದ್ದೇನೂ ಆಗಲ್ಲ, ಇಷ್ಟಪಟ್ಟಿದ್ದೇನೂ ಸಿಗಲ್ಲ ಅಂತ. ಆದರೂ ಪ್ರಯತ್ನ ಪಡ್ತೀನಲ್ಲ. ಹ್ಞೂ, ನನ್ನ ಕರ್ಮ. ಹೋಗು, ಏನಾದರೂ ಮಾಡ್ಕೋ. ನಾನು ತುಂಬ ಆಸೆ ಪಟ್ಟಿದ್ದೆ, ಅದು ಇವಾಗಲೇ ಗೊತ್ತಾಯ್ತು. ನಾವು ಹಂಗೆ ಮನೆ ಕಟ್ಟಬೇಕು, ಹಿಂಗೆ ಮನೆ ಕಟ್ಕೋಬೇಕು ಅಂತ ಆಸೆ ಇದ್ದು, ಆದರೆ ಅದು ಯಾವುದೂ ಆಗಲ್ಲ. ನಿಮ್ಮಮ್ಮ ಸಾಯೋವರೆಗೂ ಈ ಮನೆ ಹೊಡಿಬಾರ್ದಂತೆ, ಅದು ಹೊಡೆಯೋ ಗಂಟ ನಾವು ಮನೆ ಕಟ್ಟಬಾರ್ದಂತೆ. ಚೆನ್ನಾಗಿದೆ. ಇಂಥ ಲೈಫು ಯಾರಿಗೂ ಸಿಗಲ್ಲ. ಎಲ್ಲ ನನ್ನ ಕರ್ಮ. ಥು.
ರಾಣಿ ಬಿಡು, ಈಗೇನು ನಾಲ್ಕು ಲಕ್ಷದ ಮನೆ ಕಟ್ಬಿಡ್ತಿದ್ವಾ?
ಆಗಲ್ಲ ಅಂತ ಗೊತ್ತಾಯ್ತು ತಾನೆ. ಇವಾಗ ಸುಮ್ಮನೆ ಇರು. ನಮ್ಮ ಮನೆ ಕಟ್ಬೇಕಂದ್ರೆ ಜಾಗನ್ ತಗೊಂಡ್ ಮನೆ ಕಟ್ಟಬೇಕು. ಅಲ್ಲಿವರೆಗೂ ಎಲ್ಲಿ ಮನೆ ಕಟ್ಟಕ್ಕಾಗದೆ? ಇಲ್ಲ ನಿಮ್ಮಮ್ಮ ಸಾಯ್ಬೇಕು, ಆಮೇಲೆ ಮನೆ ಹೊಡೆದಾಕ್ಬಿಟ್ಟು ಕಟ್ಟಬೇಕು.
ರಾಣಿ, ಸುಮ್ಮನೆ ಮಾತಾಡ್ಬೇಡ, ಸ್ವಲ್ಪ ಸಮಾಧಾನವಾಗಿರು. ಅಮ್ಮ ನೋಡಿದ್ರೆ ಹಂಗೆ, ನೀನು ನೋಡಿದ್ರೆ ಹಿಂಗೆ, ನಾನು ಏನು ಮಾಡಲಿ ಮಧ್ಯದಲ್ಲಿ?
ನೀನು ಮಾಡ್ಬೇಡ, ಬಾಯಿ ಮುಚ್ಕೊಂಡು ಎದ್ದೋಗು. ಏನಕ್ಕೆ ಬಂದಿಲ್ಲಿ ಮಾತಾಡ್ತಿದ್ಯಾ?
ಹಂಗಲ್ಲ ರಾಣಿ, ಇವಾಗ ಅಮ್ಮ ಈ ಮನೆ ಒಡೆಯೋದು ಬೇಡ ಅಂತಂದ್ರು ತಾನೆ. ಅಲ್ಲಿ ರೋಡ್ ಸೈಡೇ ಇದೆ ಅಜ್ಜಿ ಮನೆ, ಅದು ತುಂಬ ಹಾಳಾಗಿದೆ. ಅಜ್ಜಿ ನಾವು ಹೆಂಗೋ ಒಬ್ಳೆ ಅಲ್ವಾ, ಇಲ್ಲೇ ಕರ್ಕೊಂಬಂದಿರ್ಸ್ಬಿಟ್ಟು ಹೆಂಗಿದ್ರು ಆ ಮನೆ ಅವಂಗೆ ತಾನೇ ಸೇರ್ಬೇಕು. ಅದು ಯಾವತ್ತಿದ್ರು ನಮ್ದೇನೆ, ಅದನ್ನೇ ಹೊಡೆದಾಕ್ಬಿಟ್ಟು ಕಟ್ಟಿದ್ರಾಯ್ತು ಬಿಡು.
ಸಾಕಪ್ಪ, ಬಾಯಿ ಮುಚ್ಚು. ಇನ್ನು ನೀನು ನಿಮ್ಮ ಅಜ್ಜಿನೇ ಕೇಳಿಲ್ಲ, ಅವಾಗಲೇ ಡಿಸೈಡ್ ಮಾಡ್ಬಿಟ್ಟ ಅಲ್ಲಿ ಕಟ್ಟೋದು ಅಂತ. ಇವಾಗಲೂ ಹಂಗೆ ಡಿಸೈಡ್ ಮಾಡ್ಕೊಂಡು ಹೋದು. ನಿಮ್ಮಮ್ಮ ಕೇಳಿದ್ಕೆ ಏನಂದ್ರು? ಈ ಮನೇಲಿ ಹಿರಿಯರೆಲ್ಲ ಬಾಳ್ ಬದುಕಿದ್ದಾರೆ, ಅವ್ರ ಆಶೀರ್ವಾದ ಇರುತ್ತೆ, ಹಂಗೆ ಹಿಂಗೆ ಈ ಮನೆ ಒಡೆಯಕ್ ಬಿಡಲ್ಲ ಅಂತ ನಿಮ್ಮಮ್ಮ ಅಂದ್ರು. ಈಗ ನಿಮ್ಮ ಅಜ್ಜಿನ ಕೇಳಕ್ ಹೋಗು, ಅವರು ಒಂದು ಕತೆ ಹೇಳ್ತಾರೆ, ಅವ್ರಿಗೂ ಒಂದು ಫೀಲಿಂಗ್ಸ್ ಇರುತ್ತೆ ಮನೆ ಮೇಲೆ. ನಿಮ್ಮ ತಾತ ನಾನು ಬಾಳ್ ಬದುಕಿದ ಮನೆ ಇದನ್ನ ನಾನು ಒಡೆಯಕ್ ಬಿಡಕ್ಕಿಲ್ಲ, ನನ್ನ ಸತ್ ಮೇಲೆ ಹೊಡೀರಿ ಅಂತಾರೆ. ಅವಾಗ ಏನ್ ಮಾಡ್ತೀಯಾ? ಅವಾಗ್ಲೂ ಹಂಗೆ ಕೇಳಿಸ್ಕೊಂಡು ಬರ್ತೀಯಾ?
ಹಂಗೇನು ಹೇಳಲ್ಲ ಅಂತ ಅನ್ಸುತ್ತೆ.
ನಿನ್ಗೆಲ್ಲ ಅನ್ಸುತ್ತೆ, ಇದು ಹಿಂಗೆ ಆಗೋದು. ಬೇಡಪ್ಪ ಬೇಡ, ನಿಮ್ಮ ತಾತನ ಮನೆನೂ ಬೇಡ, ನಿಮ್ಮ ಅಮ್ಮನ ಮನೆನೂ ಬೇಡ, ಮನೆ ವಿಷಯನೇ ಬೇಡ.
ಅಜ್ಜಿ ನನ್ನ ಮಾತು ಕೇಳ್ಬೋದಿತ್ತಲ್ವಾ? ಕೇಳ್ದೆ ನಾವೇ ಡಿಸೈಡ್ ಮಾಡ್ತಿದ್ದೀವಿ ಕೊಡಲ್ಲ ಅಂತ.
ಬೇಡ ಕಣೋ, ನನ್ಗ್ಯಾಕೋ ಸರಿ ಅನಿಸ್ತಿಲ್ಲ. ನಿಮ್ಮಮ್ಮ ಮಾತಾಡಿದ್ ನೋಡಿದ್ಮೇಲೆ ನಿಮ್ಮ ಅಜ್ಜಿನೂ ಹಾಗೆ ಹೇಳ್ತಾರೆ, ಇವಾಗಲೇ ಈ ಮನೇಲಿ ಬಂದಿಲ್ಲ, ಇನ್ನು ಆ ಮನೆ ಹೊಡಿಯಕ್ ಬಿಡ್ತಾರಾ? ಚಾನ್ಸೇ ಇಲ್ಲ. ಅದು ಅಲ್ಲದೆ ಯಾರ ಜಾಗನೂ ಬೇಡ ಬಿಡು.
ಆಯ್ತು ಬಿಡು, ಹಂಗಾದ್ರೆ ಇವಾಗ ಮನೆ ಕಟ್ಟೋದೇನು ಬೇಡ ಅಲ್ವಾ? ನಾನು ಅವಾಗ ಅದನ್ನೇ ತಾನೇ ಹೇಳಿದ್ದು ಬೇಡ ಅಂತ.
ಹೌದು, ನೀನು ಹೇಳಿದ್ದೆ ಕರೆಕ್ಟು. ನಮಗೆ ಮನೆಗಿನ ಏನು ಕಟ್ಕೊಳ್ಳೋಕೆ ಯೋಗ್ಯತೆ ಇಲ್ಲ, ಇದೇ ಮನೇಲಿ ಸಾಯ್ಬೇಕು ಅಲ್ವಾ?
ಹಂಗಲ್ಲ ರಾಣಿ.
ಮತ್ತೆ ಇನ್ನೆಂಗೆ ನನಗೆ ಕೋಪ ಬರ್ಸ್ಬೇಡ, ಸುಮ್ಮನೆ ಎದ್ದೋಗು.
ಸರಿ ಆಯ್ತು, ಇನ್ನೊಂದು ಹೇಳ್ತೀನಿ, ಅದಕ್ಕಾದರೂ ಒಪ್ಕೋ.
ಏನು ನೀನೇನು ಹೇಳೋದು ಬೇಡ ಕೇಳೋದು ಬೇಡ, ನೀನು ಕೊಡೋದೆಲ್ಲ ಡಬ್ಬ ಐಡಿಯಾ ಅಂತ ನಂಗೆ ಗೊತ್ತು, ಸುಮ್ಮನೆ ಹೋಗೋ.
ಇಲ್ಲ, ಈ ಸತಿ ಸರಿಯಾಗಿ ಯೋಚನೆ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ನಿನಗೂ ಇಷ್ಟ ಆಗುತ್ತೆ, ಅವ್ವನೂ ಓಕೆ ಅಂತ ಅಂತಾಳೆ.
ಅದೇನು ಸರಿಯಾಗಿ ಬೇಗ ಬೊಗಳ್ಬಿಟ್ಟು ಹೋಗು.
ನೀನು ಹಿಂಗೆ ಕೋಪ ಮಾಡ್ಕೊಂಡಿದ್ಯಲ್ಲ.
ಇನ್ನೇನು ಮಾಡಬೇಕು? ನಂಗೆ ಕೋಪ ಬಂದಿದೆ, ಕೋಪ ಮಾಡ್ಕೋತೀನಿ. ಹೇಳಂಗಿದ್ರೆ ಹೇಳು, ಇಲ್ಲ ಸುಮ್ಮನೆ ಹೋಗ್ತಾ ಇರು.
ಸರಿ ಸರಿ, ಸ್ವಲ್ಪ ಸಮಾಧಾನ ಮಾಡ್ಕೊ. ಇವಾಗ ನಾನು ಏನು ಅನ್ಕೊಂಡಿದ್ದೀನಿ ಅಂದರೆ, ನಮ್ಮ ಹತ್ರ ನಾಲ್ಕು ಲಕ್ಷ ಇದೆ ಅಲ್ವಾ, ಈಗ ಅವ್ವ ಈ ಮನೆ ಹೊಡಿಯೋಕ್ಕೂ ಬಿಡಲ್ಲ. ಅಜ್ಜಿ ಏನಂತಾರೋ ಏನೋ ಅಂತ ಇನ್ನೂ ಕೇಳಿಲ್ಲ. ನೀನು ಬೇಡ ಅಂತಿದ್ಯಾ, ಹೋಗ್ಲಿ ಬಿಡು. ನಮ್ಮ ಅಪ್ಪಂದು ಬೇಡ, ನಮ್ಮ ತಾತಂದು ಬೇಡ, ನಾವೇ ಸ್ವಂತ ಜಾಗ ತಗೋಬಿಡೋಣ. ಹೆಂಗಿದ್ರು ನಾಲ್ಕು ಲಕ್ಷ ದುಡ್ಡಿದೆ ಅಲ್ವಾ, ನಮ್ಮದೇ ಅಂತ ಒಂದು ಜಾಗ ತಗೋಬಿಡೋಣ. ಮನೆ ಯಾವಾಗಾದ್ರೂ ಕಟ್ಕೊಂಡ್ರಾಯ್ತು. ಏನಂತೀಯಾ?
ಹೌದಲ್ವಾ, ನನಗಿದು ಒಳಿಲೇ ಇಲ್ಲ. ವೆರಿ ಗುಡ್ ಕಣೋ, ಒಳ್ಳೆ ಯೋಚನೆನೇ ಮಾಡಿದ್ಯಾ. ನಿಮ್ಮ ಅವ್ವನೂ ನಮ್ಮ ಜಾಗ ಅನ್ನೋದು ಬೇಡ, ನಿಮ್ಮ ಅಜ್ಜಿದು ಬೇಡ, ನಾವೇ ಸ್ವಂತವಾಗಿ ತಗೊಂಡ್ರೆ ಹ್ಞೂ ಇನ್ನೂ ಚೆನ್ನಾಗಿರುತ್ತೆ. ಕರೆಕ್ಟು ನೀನು ಹೇಳಿದ್ದು. ಆದರೆ ಜಾಗ ಎಲ್ಲಿ ಸಿಗುತ್ತೆ? ನಾಲ್ಕು ಲಕ್ಷಕ್ಕೆಲ್ಲ ಸೈಟ್ ಸಿಗುತ್ತಾ?
ಯಾಕೆ ಸಿಗಲ್ಲ? ಸಿಟಿಲಾದರೆ ಸಿಗಲ್ಲ, ಈ ಹಳ್ಳಿಲಿ ಸಿಗುತ್ತೆ. ಒಂದು ಮೂರು ಲಕ್ಷಕ್ಕೆಲ್ಲ ಸಿಗುತ್ತೆ.
ಹೌದಾ?
ಹ್ಞೂ, ಹಳ್ಳಿ ಅಲ್ವಾ, ಮತ್ತೆ ಒಂದು ಜಾಗ ಕೂಡ ಇದೆ. ನಾವು ಅಂಗಡಿ ಹಾಕಿದ್ದೀವಲ್ಲ, ಅದರಿಂದ ಹಿಂದೆಗಡೆ ಲಾಸ್ಟ್ ಬೀದಿ ಇದೆಯಲ್ಲ, ಅಲ್ಲೊಂದು ಜಾಗ ಅದೇ. ಎಲ್ಲ ಸೇರಿಸಿ ರಿಜಿಸ್ಟ್ರೇಷನ್ ಎಲ್ಲ ನಮ್ಮದೇ ಅಂತೆ. ಎಲ್ಲ ಸೇರಿಸಿ ಬರೀ ಮೂರು ಲಕ್ಷ ಆಗುತ್ತಂತೆ ಅಷ್ಟೇ. ತಗೊಂಬಿಡೋಣ, ಚೆನ್ನಾಗಿದೆ. ಹೆಂಗೂ ನಮ್ಮ ಹೆಸರಲ್ಲೇ ಆಗುತ್ತೆ ಅಲ್ವಾ?
ಹೌದಾ, ಎಲ್ಲಿ ನಾನು ನೋಡೇ ಇಲ್ವಲ್ಲ?
ತೋರಿಸ್ತೀನಿ ಬಿಡು. ನಂಗೆ ಇವಾಗ ಯೋಚನೆ ಬಂತು, ಅವಾಗ ಮಾತಾಡ್ತಲ್ಲ ಮನೆ ಹೊಡೆಯೋದು ಬೇಡ ಅಂತ. ಅದಕ್ಕೆ ನಮ್ಮ ಹೆಸರಲ್ಲೇ ಜಾಗ ಇದ್ರೆ ನಾವು ಯಾವಾಗಾದ್ರೂ ಕಟ್ಬೋದಲ್ವಾ? ಅದಕ್ಕೆ ಅವ್ರ ಹತ್ರ ಮಾತಾಡ್ತೀನಿ. ಯಾರು ಹೇಳ್ತಿದ್ರು ಹಿಂಗೆ ಹಿಂಗೆ ಇಷ್ಟ ಆಯ್ತದೆ ಅಂತ. ಜಾಗದವ್ರನ್ನ ಇನ್ನೂ ಕೇಳಿಲ್ಲ ನಾನು. ಅದಕ್ಕೆ ನೀನು ಅಂದರೆ ಮಾತಾಡ್ತೀನಿ.
ಅಯ್ಯೋ, ಹ್ಞೂ ಅನ್ನೋದೇನು ಒಳ್ಳೆ ವಿಷಯನೇ ಅಲ್ವಾ? ನಮ್ಮ ಹೆಸರಲ್ಲೇ ಜಾಗ ಇರುತ್ತೆ ಅಂದರೆ ನಾನು ಯಾಕೆ ಬೇಡ ಅನ್ಲಿ? ಅದು ಅಲ್ಲದೆ ನಾನು ಇಷ್ಟು ಕಮ್ಮಿಗೆಲ್ಲ ಸಿಗಲ್ವೇನೋ ಜಾಗ ಅಂತ ಅನ್ಕೊಂಡೆ. ಹಳ್ಳಿ ಅಲ್ವಾ, ಸಿಗುತ್ತೆ ಬಿಡು. ಹೆಂಗೋ ಒಳ್ಳೆ ಕೆಲಸ. ಹಾಂ, ಇದೇ ಕರೆಕ್ಟು. ನಮ್ಮದೇ ಅಂತ ಜಾಗ ಇದ್ರೆ ಇನ್ನೂ ಒಳ್ಳೇದೇ. ಈ ಮನೆ ಆಮೇಲೆ ನೋಡ್ಕೊಳಕ್ಕಾಗುತ್ತೆ.
ಸರಿ, ನಿನ್ಗೆ ಓಕೆ ಅಲ್ವಾ? ನಾಳೆನೇ ಮಾತಾಡ್ತೀನಿ ಅವ್ರ ಜೊತೆ, ಏನು ಎತ್ತ ಅಂತ ವಿಚಾರಿಸ್ತೀನಿ.
ಓಕೆ ಓಕೆ, ಇವಾಗ ನೋಡು ಬುದ್ಧಿವಂತ ಅಂತ ಒಪ್ಕೊಬೋದು.
ಸರಿ ಸರಿ ಸರಿ, ಅವನಿಗೂ ಹೇಳ್ತೀನಿ ಮನೆ ಹೊಡೆಯೋದು ಬೇಡ ಅಂದಿಲ್ಲಲ್ವಾ, ಈ ಥರ ಜಾಗ ತಗತೀನಿ ಅಂತ ಅಂತೀನಿ. ಏನಂತಾಳೆ ನೋಡದ.
ಅದಕ್ಕೂ ಬೇಡ ಅಂದರೆ?
ಯಾಕೆ ಬೇಡ ಅಂದಳು? ಅದಕ್ಕೇನು ದುಡ್ಡು ಹಾಕಿದ್ರೆ ಲಾಸ್ ಅದದ. ಮಾರೋ ಟೈಮ್ಗೆ ಇನ್ನೂ ಜಾಸ್ತಿನೇ ಮಾರೋದು. ಇದಕ್ಕೆ ಬೇಡ ಅನ್ನಕ್ಕಿಲ್ಲ ಅವ್ವ. ಇದಕ್ಕೆ ಅವ್ವ ಬೇಡ ಅಂದ್ರೂ ತಗತೀನಿ ನಾನು.
ಹ್ಞೂ, ಹಂಗಾದ್ರೆ ಸರಿ, ಹೋಗಿ ಹೇಳು. ಹಾಂ, ಆಮೇಲೆ ಇನ್ನೊಂದು ಕಣೋ, ನಾಳೆ ಅಕ್ಕನ ಪಾಪದು ನಾಮಕರಣ ಇದೆ. ಫೋನ್ ಮಾಡಿದ್ಲು ಅಮ್ಮ, ಪೂಜೆನೂ ಮಾಡಿದ್ಲು. ನಾಳೆ ಊರಿಗೆ ಹೋಗ್ಬೇಕು.
ಹ್ಞೂ ಗೊತ್ತು ಬಿಡು, ಹೋಗೋಣ.
ಮತ್ತೆ ಗಿಫ್ಟ್ ಏನು ತೊಗೊಂಡೋಗೋದು? ನಾನು ಒಂದು ಗೋಲ್ಡ್ ರಿಂಗ್ ತಗೊಳ್ಳೋಣ ಮಗುಗೆ ಅಂತ ಅನ್ಕೊಂಡಿನಿ, ತಗೊಂಡೋಗೋಣ. ಇವಾಗ ಹೆಂಗಿದ್ರು ನಮ್ಮ ಹತ್ರ ದುಡ್ಡಿದೆ ಅಲ್ವಾ, ಪಾಪುಗೆ ಒಂದು ಗೋಲ್ಡ್ ರಿಂಗ್ ತಗೊಂಡೋಗೋಣ ಕಣೋ.
ಅಯ್ಯೋ ಆಯಿತು ಬಿಡು, ಅದಕ್ಕೇನಂತೆ, ಚೆನ್ನಾಗಿರೋದೇ ತಗೊಂಡೋಗೋಣ.
ಸರಿ ಆಯಿತು, ಹೋಗು ನಿಮ್ಮ ಅಮ್ಮಂಗೆ ಹೇಳೋಗು, ಏನಂತಾರೆ ನೋಡೋಣ. ಅವ್ರು ಒಪ್ಲಿಲ್ಲ ಅಂದ್ರೆ ನಾನು ತಗೋತೀನಿ ಅಂತ ಹೇಳು.
ಸರಿ ಆಯಿತು.
ನನ್ನ ತಲೆಗಿದು ಒಳ್ದೇ ಇರಲಿಲ್ವಲ್ಲ, ನಾವೇ ಸೈಡ್ ತಗೊಳ್ಳೋಣ ಅಂತ. ಮೊದಲೇ ಈ ಯೋಚನೆ ಬಂದಿದ್ರೆ ಈ ಅತ್ತೆ ಹತ್ರ ಬೈಸ್ಕೊಳ್ಳೋದೇ ತಪ್ತಿತ್ತು. ಹೆಂಗೂ ನಮ್ಮದು ಅಂತ ಒಂದು ಸೈಟ್ ಇದ್ರೆ ಇನ್ನೂ ಒಳ್ಳೇದೇ. ಯಾರ ಸಹವಾಸನೂ ಇರಲ್ಲ, ಯಾರನ್ನೂ ಹೇಳಂಗಿಲ್ಲ ಕೇಳಂಗಿಲ್ಲ, ನಾವೇ ಮಾಡ್ಕೋಬೋದು. ದೇವರೇ, ಆ ಸೈಟು ನಮಗೆ ಆಗ್ಬಿಟ್ರಷ್ಟೇ ಸಾಕು.
ಅವವ್ ಏನಪ್ಪ? ಅದೇ ಮನೆ ಹೊಡೆಯೋದು ಬೇಡ, ಈಗ ಮನೆ ಕಟ್ಟೋದು ಬೇಡ ಅಂತಂದಲ್ಲ, ನನಗೂ ಯಾಕೋ ಸರಿ ಅನಿಸ್ತದೆ. ಈಗ ಮನೆ ಕಟ್ಟಷ್ಟು ದುಡ್ಡಿಲ್ಲ, ಅದಕ್ಕೆ ಸೈಟ್ನೇ ತಗೊಬಿಡೋದ ಅಂತ.
ಸೈಟಾ? ಎಲ್ಲಿದೆ ಸೈಟು?
ಅದೇ ಕಣವ, ನಮ್ಮ ಅಂಗಡಿ ಹಿಂದ್ಗಡೆ ಇಲ್ವಾ, ಕೊನೆ ರೋಡಲ್ಲಿ ಒಂದು ಖಾಲಿ ಜಾಗ ಇಲ್ವಾ?
ಹ್ಞೂ ಹ್ಞೂ
ಅದನ್ನ ಮಾರ್ತಿದ್ದಾರಂತ? ಹ್ಞೂ, ಮಾರ್ತಾರಲ್ಲ. ಅಂಗಡಿ ತಗೋ ಅಣ್ಣ ಹೇಳ್ತಾಯಿತ್ತು, ಹಿಂಗೆ ಹಿಂಗೆ ಆ ಜಾಗ ಮಾರ್ತಿದ್ದಾರಂತೆ, ಎಲ್ಲ ರಿಜಿಸ್ಟ್ರೇಷನ್ ಎಲ್ಲ ನಮ್ಮದೇ ಅಂತ, ಎಲ್ಲ ಸೇರಿಸಿ ಒಂದು ಮೂರು ಲಕ್ಷ ಗಂಟೆ ಆಯ್ತದೆ ಅಂತ ಅಂತಿದ್ರು. ದೊಡ್ಡ ಜಾಗನೇ ನೀನು ನೋಡಿಲ್ವಾ? ನೋಡಿನಿಕಂತ ಹೇಳು. ಅದಕ್ಕೆ ಮನೆ ಕಟ್ಟಕ್ಕೂ ಆಯ್ಕಿಲ್ಲ, ಮನೆ ಒಡೆಯೋಕ್ಕೂ ಆಯ್ಕಿಲ್ಲ, ದುಡ್ಡದೇ ಸುಮ್ಮನೆ ಅತ್ತಾಗಿತ್ತಾಗ ಹಾಕದ್ ಬೇಡ, ಜಾಗಕ್ಕಾರು ಹಾಕ್ಬಿಡದ ಅಂತ. ನಮ್ಮ ಹೆಸ್ರಲ್ಲಿದ್ರೆ ಯಾವಾಗಾರು ಮಾ ಕಟ್ಕೋಬೋದು ಅಂತ. ಆಯ್ತು ತಕೋ. ಕೇಳಿದ್ಯಾ ಅವ್ರನ್ನ? ಇನ್ನೂ ಕೇಳಿಲ್ಲ ಜಾಗದವ್ರನ್ನ, ಹೇಳಿತು ನಿಂಗೆ. ಸರಿ ಕಣಪ್ಪ, ಅದಕ್ಕೆ ಯಾಕೆ ಬೇಡ ನಾನೇ. ನನಗೇನೋ ಮಗ ಮನೆ ಹೊಡಿಬೇಕಂದೆಲ್ಲ ಕೋಪ ಹತ್ಬಿಡ್ತು, ಬೇಜಾರು ಮಾಡ್ಕೋಬೇಡ ಹಂಗೆ ಮಾತಾಡ್ದೆ ಅಂತ. ಜಾಗ ತಾನೇ, ದುಡ್ಡದೆಲ್ಲ ತಕೋ. ಜಾಗಕ್ಕೆ ದುಡ್ಡು ಹಾಕಿದ್ರೇನು ಲಾಸ್ ಆಗ್ಬಿಟ್ಟದ ಅಂತ ಕಾಲಕ್ಕೆ ಬೇಡ ಅಂದ್ರೆ ಬೇಕಾದ್ರೆ ಇನ್ನೂ ಜಾಸ್ತಿಗೆ ಹೋಯ್ತವೆ. ತಕೋ, ಅಂಥದ್ಕೆಲ್ಲ ಬೇಡ ಅಂದನ ಬದುಕಿದ್ರೆ. ತಕೋ, ಜಾಗವ ನಿಧಾನ ಕಟ್ಕೊಳ್ಳೆ ಮನೆಯಾಗ ಏನಂತೆ. ಸರಿ ಕಣವ, ಹಂಗಾರೆ ಕೇಳ್ತೀನಿ ನೋಡದ. ಅದಕ್ಕೆ ನಿನ್ಗೆ ಹೇಳ್ದೆ ಬೇಡ ಅಂದ್ಯಾ ಅಂತ. ಯಾಕೆ ಬೇಡ ನಾನೇ? ತಕೋ, ಜಾಗ ತಕೊಂಡ್ರೆ ಬೇಡ ಅನ್ನಕ್ಕಾಗದ? ಒಳ್ಳೇದಾಗ್ಲಿ ತಕೋ. ಸರಿ ಅವ, ಅದಕ್ಕೆ ಕೇಳಿದೆ, ಅರ್ಧ ಮಾತಾಡ್ತೀನಿ ಬಿಡು. ಉಂಕನಪ್ಪ, ಜಾಪಾನ ನೋಡಿ ಬೇಡಿ ಮಾಡಬೇಕು. ಸರಿ ಸರಿ ಬಿಡು, ಕೇಳ್ತೀನಿ ಫಸ್ಟ್ ಏನಂದರು. ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಾ? ಗುಡ್ ನ್ಯೂಸ್, ಮನೆ ಕಟ್ಟದ ಅಂದರೆ ಅವ್ವ ಬೇಡ ಅಂದ್ಲು, ಈ ಮನೆ ಒಡೆಯೋದು ಅಂತ. ಇನ್ನು ಅಜ್ಜಿನೂ ಕೇಳೋಕ್ಕೋಗಿಲ್ಲ, ಅವಳು ಬೇಡ ಅಂತಾಳೆ ಅಂತ ಗೊತ್ತು. ಅದಕ್ಕೆ ನಾವೇ ಜಾಗ ತಗೊಬಿಡದ ಅಂತ. ಸರಿ ಅಲ್ವಾ? ಹಂಗೆ ವಿಡಿಯೋ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.